ಆತ್ಮೀಯರೇ ನಮಸ್ಕಾರ. ಇವತ್ತ ಒಂದು ನೆನಪನ್ನ ನಿಮ್ಮೊಂದಿಗೆ ಹಂಚ್ಕೋಬೇಕಂತೇಳಿ ಇಚ್ಛಾ ಪಡಾಕತ್ತೀನಿ. ಈಗಾಗಲೇ ಟೈಟಲ್ ನೋಡಿದ್ರೆ ನಿಮಗೆ ಅನ್ಸಿರ್ಬಹುದು, ಹೌದು, ನಾನು ಬಳ್ಳಾರಿ ಜೈಲಿಗೆ ಹೋಗಿದ್ದೆ. ಇಷ್ಟು ದಿವಸ ಯಾರ ಜೋಡಿನೂ ಹಂಚ್ಕೊಂಡಿಲ್ಲ ಈ ವಿಷಯ. ನೀವು ಯಾರನ್ನಾರ ಕೇಳ್ರಿ, ಜೈಲಿಗೆ ಹೋಗಿ ಬಂದಿರೇನ ಅಂತ ಕೇಳಕ್ಕಾಕತ್ತೇನ? ಆಗಂಗಿಲ್ಲಲ್ಲ. ಹಂಗೆ ಯಾರೂ ನನ್ನ ಕೇಳೂ ಇಲ್ಲ, ನಾ ಯಾರಿಗೂ ಹೇಳೂ ಇಲ್ಲ. ಈಗ ಒಮ್ಮಿದೊಮ್ಮೆ ಬಳ್ಳಾರಿ ಜೈಲ್ ಅಂದ ಕೂಡಲೇ ಎಲ್ಲರೂ ಆ ಕಡೆ ಲಕ್ಷ್ಯ ಕೊಡಾಕ್ತಾರ. ಹಾ, ಜೈಲ, ಬಳ್ಳಾರಿ ಜೈಲ್ ಯಾಕೆ ಅನ್ನೋದು ನಿಮಗೆ ಗೊತ್ತಾಗಿರ್ಬೇಕು. ಚಲನಚಿತ್ರ ನಟ ದರ್ಶನ್ ದರ್ಶನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದರು. ಶಿಫ್ಟ್ ಮಾಡಿದ ಕೂಡಲೇ ಎಲ್ಲ ಪೇಪರ್ದವರು, ಎಲ್ಲ ಟಿ ವಿ ಚಾನಲ್ದವರು, ಎಲ್ಲ ಯೂಟ್ಯೂಬ್ ಚಾನಲ್ದವರು Ballari jail, Ballari jail, Ballari jail, Ballari jail ಅದ್ರ ಬಗ್ಗೆನ ಹೇಳಾಕತ್ರು. ಎಲ್ಲರೂ ಲಕ್ಷ್ಯ ಬಳ್ಳಾರಿ ಜೈಲ್ ಕಡೆ ಬಂತು. ಇದನ್ನೆಲ್ಲ ನೋಡಿ ನನಗೂ ಬಳ್ಳಾರಿ ಜೈಲಿನ ನೆನಪಾತು. ನಾನು ಬಳ್ಳಾರಿ ಜೈಲಿಗೆ ಹೋಗಿದ್ದೆ. ನಿಮಗೆ ಆಶ್ಚರ್ಯ ಆಗ್ಬೋದಲ್ಲ, ಏನಪ್ಪ ನಾವು ಭಾಳ ಚಲೋ ಮನುಷ್ಯ ಅಂತ ತಿಳ್ಕೊಂಡಿದ್ದೀವಿ, ಇವನು ಜೈಲಿಗೆ ಹೋಗಿ ಬಂದಾನ್ಲ ಅಂತ ಅನ್ಬೋದು. ಅಂದ್ರೂ ಅನ್ವಲ್ರಿ. ಮತ್ತಿಷ್ಟು ದಿವಸ ಯಾಕೆ ಹೇಳಿಲ್ಲ, ಈಗ ಯಾಕೆ ಹೇಳಾಗ್ತಿದೆ ಅಂತೂ ಅನ್ಬೋದು. ಯಾಕನ್ನೋ ಕಾರಣನೂ ಈಗ ಹೇಳೇನಿ ನಾನು ನಿಮಗೆ. ಯಾಕಂದ್ರೆ ಚಿತ್ರನಟ ದರ್ಶನ್ ಅಲ್ಲಿ ಶಿಫ್ಟ್ ಆದ ಕೂಡಲೇ ಆ ಬಳ್ಳಾರಿ ಜೈಲಿನ ಬಗ್ಗೆ ಎಲ್ಲರಿಗೂ ನೆನಪುಗಳು ಮರುಕಳಿಸಾಕೈತಿ. ಈ ಬಳ್ಳಾರಿ ಜೈಲು ಅನ್ನೋದು ಬಹಳ ಹಳೆಯ ಇತಿಹಾಸ. ಈ ಜೈಲ ಹದಿನೆಂಟುನೂರ ಎಪ್ಪತ್ತೆರಡರೊಳಗೆ ಪ್ರಾರಂಭ ಆಗೈತಿ. ಬಳ್ಳಾರಿ ಜೈಲು ಹದಿನೆಂಟುನೂರ ಎಪ್ಪತ್ತೆರಡರೊಳಗೆ ಪ್ರಾರಂಭ ಆಗೈತಿ. ಇಲ್ಲಿ ಗಲ್ಲು ಶಿಕ್ಷೆ ಕೊಡುವ ವ್ಯವಸ್ಥೆನೂ ಐತಿ. ಈ ಜೈಲಿಗೆ ನಾವು ಒಬ್ಬ ಹೋದವಲ್ರಿ, ಭಾರತದ ಪ್ರಥಮ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದರು ಭೇಟಿ ಕೊಟ್ಟಿದ್ರು, ಮಹಾತ್ಮ ಗಾಂಧೀಜಿಯವರು ಹೋಗಿದ್ರು. ಅಷ್ಟೇ ಅಲ್ಲ, ಸಿಗಲಿ ಬಸ್ಯ ಆ ಜೈಲಿನಾಗ ಯಾವತ್ತೂ ಹೋಗಿ ಬರ್ತಿದ್ದ. ಸಿಗಲಿ ಬಸ್ಯ ಅನ್ನೋ ಹೆಸರು ಕೇಳಿರಿ ನೀವೆಲ್ಲ. ಅವ ಯಾವತ್ತೂ ಆ ಜೈಲಿಗೆ ಹೋಗೇ ಇರ್ತಿದ್ದ. ಅತ್ಯಂತ ಭಾಳ ಕಠೋರ ಶಿಕ್ಷೆಯನ್ನು ವಿಧಿಸೋದಾದ್ರೆ ಬಳ್ಳಾರಿ ಜೈಲಿಗೆ ಕಳಿಸ್ತಾರೋ ಕಳಿಸ್ತಿದ್ರು ಅಂತ ಒಂದು ಪದ್ಧತಿ. ಈ ಬಳ್ಳಾರಿ ಜೈಲಿಗೆ ಹೋಗುವ ಪ್ರಸಂಗ ನನಗೂ ಬಂತು. ಅದು ಅಂದಾಜ ಹತ್ತೊಂಬತ್ತು ನೂರ ಎಂಬತ್ತೆಂಟರ ಹಾ ಎಂಬತ್ತೆಂಟರಾಗೆ ಇರ್ಬೋದು, ಎಂಬತ್ತೆಂಟನ ಅಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯವರು ಬಳ್ಳಾರಿ ಒಳಗೆ ಸಣ್ಣ ಕತೆ ಕಮ್ಮಟ ಅಂಥೇಳಿ ಒಂದು ಕಮ್ಮಟ ಏರ್ಪಡಿಸಿದ್ರು. ಏಳು ದಿವಸ ಬಳ್ಳಾರಿ ಒಳಗೆ. ಬಳ್ಳಾರಿ ಒಳಗೆ ಜಿ ಎಸ್ ಸದಾಶಿವ ಅಂತೇಳಿ ಮಯೂರ್ ಸಂಪಾದಕರು, ಅವರ ನಿರ್ದೇಶನದೊಳಗೆ ಕಮ್ಮಟ ಇತ್ತು. ಕೆ ವಿ ನಾರಾಯಣ್ ಅಂತೇಳಿ ದೊಡ್ಡ ಸಾಹಿತಿಗಳು, ಅವರು ಕಮ್ಮಟದ ನಿರ್ದೇಶಕರು. ಮತ್ತು ಕುಂ ವೀರಭದ್ರಪ್ಪ ಅವರು ಕುಮ್ಮ ಕಮ್ಮಟದ ನಿರ್ದೇಶಕರಾಗಿದ್ದರು. ಅಲ್ಲೇ ಏಳು ದಿವಸ ನಾವು ಬಳ್ಳಾರಿ ಒಳಗಿದ್ವಿ. ಒಂದು ದಿವಸ ಕುಂ ವೀರಭದ್ರಪ್ಪ ಅವರು ಏನು ಹೇಳಿದ್ರು ಅಂದ್ರೆ, ಇಲ್ಲ ಎಲ್ಲರೂ ನಾವು ಜೈಲಿಗೆ ಹೋಗೋಣ, ಇದು ಭಾಳ ಇತಿಹಾಸ ಪ್ರಸಿದ್ಧ ಜೈಲು ಐತಿ, ದೊಡ್ಡ ಜೈ ಜೈಲು ಐತಿ, ಅದನ್ನ ನೀವು ಶಿಬಿರಾರ್ಥಿಗಳೆಲ್ಲ ಅಂದ್ರೆ ಈ ಕತೆ ಬರೆಯೋರೆಲ್ಲ ಒಮ್ಮೆ ನೀವು ನೋಡಬೇಕು ಅಂತ ಹೇಳಿ ಅಂದರು. ಆ ಪ್ರಕಾರ ನಾವು ಅನುಮತಿ ತಗೊಂಡ ಜೈಲಿನೊಳಗೆ ಪಾದಾರ್ಪಣೆ ಮಾಡಿದೆವು. ಸುಮಾರು ನಾವು ಮೂವತ್ತು ಜನ ಇದ್ದೆವು. ಮೂವತ್ತು ಜನ ಜೈಲಿನೊಳಗೆ ಹೋದೆವು. ನಮ್ಮ ಎಲ್ಲರಿಗೂ ಕೈ ಮೇಲೆ ಒಂದು ಗುರುತು ಹಾಕಿದ್ರು, ಎಣಿಸಿ ಬಿಟ್ರು ಒಳಗೆ. ಆಮೇಲೆ ಮತ್ತೆ ಎಣಿಸಿ ಹೊರಗೆ ಬರ್ಬೇಕಲ್ಲ, ಮತ್ತೆ ಯಾರೇ ಒಬ್ರು ಹೋಗಿ ಮತ್ತೊಬ್ರು ಬರ್ತಾರೆ, ಅಂಥವು ಪ್ರಕರಣಗಳು ಆಗ್ಯಾವ. ಒಳಗೆ ಹೋದೆವು, ನಮಗೆ ಆಶ್ಚರ್ಯ ಆಯ್ತು, ಏನ್ ಪಿಕ್ನಿಕ್ ಬಂದೀವಲ್ಪ ಅನ್ನುವಂಗಾತು. ಎಲ್ಲ ನೋಡ್ಕೋತ ಹೋದ್ವಿ ನಾವು ಒಳಗೆ. ಕೈದಿಗಳೆಲ್ಲ ನಮ್ಮ ನಗದಿ ಆತ್ಮೀಯತೆಯಿಂದ ಮಾತಾಡ್ಸಕತ್ರು, ಕೈದಿಗಳು ಆತ್ಮೀಯತೆಯಿಂದ ಮಾತಾಡ್ಸಕತ್ರು. ಆ, ಅಲ್ಲಿ ನೋಡ್ಕೋತ ಹೋದ್ವಿ ನಾವು. ಅಲ್ಲಿ ಜೈಲಿನೊಳಗೆ ಕೈದಿಗಳಿಗೆ ಕೆಲಸ ಹಚ್ತಾರೆ. ಯಾವ ಕೆಲಸ ಅಂದ್ರೆ ಅವರಿಗೆ ಬರ್ಲಾರ್ದಂಥ ಕೆಲಸ ಅಲ್ಲ, ಯಾರು ಯಾವ ಕೆಲಸದೊಳಗ ಪರಿಣತಿಯನ್ನು ಹೊಂದಿರ್ತಾರ ಆ ಕೆಲಸ. ನೇಕಾರರಿದ್ರು ನೇಗಿ ನೇಯಕತ್ತಿದ್ರು, ನೇ ಮಗ್ಗ ಇದ್ದು ನೇಯ್ತಿದ್ರು. ಆಮೇಲೆ ಇಲ್ಲಿ ಜಾಡಿಪಟ್ಟಿ ತಯಾರು ಮಾಡ್ತಾರ ನೋಡ್ರಿ ಇಲ್ಲಿ ನಮ್ಮ ಮಾಲಿಂಪುರ ಹತ್ರ, ಹಂಗ ಅಲ್ಲಿ ಜಾಡಿಪಟ್ಟಿನೂ ನೇಯೋರಿದ್ರು. ಜಾಡಿಪಟ್ಟಿದ್ದು, ಕಂಬಳಿದ್ದು, ಬೆಡ್ಶೀಟ್ ಇದ್ದು, ಸೀರಿದ್ದು, ಎಲ್ಲನೂ ಟಾವೆಲ ಇಂಥವೆಲ್ಲ ನೇಯ್ತಿದ್ರು. ಅವೆಲ್ಲ ಮಾರಾಟಕ್ಕೂ ಇದ್ವು ಅಲ್ಲೇ. ಜೈಲ್ ಸಿಬ್ಬಂದಿ ಅವ್ರನ್ನ ಮಾರಾಟ ಮಾಡ್ತಿದ್ರು. ಅವು ಏನ್ ಜೈಲ್ನಾಗ ಏನ್ ಶಿಕ್ಷೆ ಆಗಿರ್ತೈತಿಲ್ಲ, ಎಷ್ಟು ದಿವಸ ಕೈದಿ ಇರ್ತಾನ ಅಷ್ಟು ದಿವಸ ಅವ್ನ್ ಕೆಲಸ ಮಾಡಿಸ್ಕೊಂಡ ಅವ್ನ ಹಜರಿ ಹಾಕಿ ಅವಾಗ ಪಗಾರ, ಅವ ಜೈಲಿನಿಂದ ಒಳ್ಳೆ ಬಿಡುಗಡೆ ಆದಾಗ ಮನೆಗೆ ಬರೋ ಮುಂದ ಅವಾಗ ಪಗಾರ ಅಂತೇಳಿ ಲೆಕ್ಕ ಮಾಡಿ ಕೊಟ್ಟು ಕಳಿಸ್ತಾರೆ. ಅಂತ ಒಂದು ಪದ್ಧತಿ ಆ ಜೈಲಿನೊಳಗೆ ಐತಿ. ಮುಂದಲ್ಲೇ ಕುಂತ್ಕೂತ್ ಹೋಗುದ್ರೊಳಗ ಆ, ದೊಡ್ಡ ಇದ್ರೊಳಗ ಮಟನ್ ಸಾರ ಕುದಿಯಾಕತ್ತಿತ್ತು, ಘಮ ಘಮ ವಾಸ ಬರಾಕ್ತಿತ್ತು. ಜೈಲರ ತೋರಿಸಿದ್ರು, ನೋಡ್ರಿ ಇದ ಕೈದಿಗಳಿಗೆ ಊಟ ಕೊಡ್ತೀವಿ ಅಂತೇಳಿ ತೋರಿಸಿದ್ರು. ಊಟದ ತಟ್ಟೆಗಳಿದ್ವು. ತಟ್ಟೆ ಒಂದು ಬಟ್ಲ, ಆ ಬಟ್ಲ ತುಂಬ ಅನ್ನ ಮತ್ತೆ ಒಂದು ಒಗರಾಳಿ ಅಂತಿಲ್ಲ, ಒಗರಾಳಿಂದ ಆ ಮಟನ್ ಮತ್ತು ಮಟನ್ ಸಾರು ಅಂತ. ಮತ್ತೆ ಹೊಟ್ಟೆ ತುಂಬ ಊಟ ಕೊಡ್ತೀರೇನ್ರಿ ಅಂತ ಕೇಳಿದ್ವಿ ನಾವು. ಇಲ್ರಿ, ಯಾರಿಗೂ ಹೊಟ್ಟೆ ತುಂಬ ಊಟ ಕೊಡಂಗಿಲ್ಲ, ಅವರು ಬದುಕಾಕ ಎಷ್ಟು ಬೇಕು ಅಷ್ಟು ಕೊಡ್ತೀವಿ, ಸಾಯಬಾರ್ದು, ಹಸಿವಿನಿಂದ ಸಾಯಬಾರ್ದು, ಮತ್ತು ಹೊಟ್ಟೆ ತುಂಬ ಉಣಬಾರ್ದು. ಈ ರೀತಿ ಒಳಗೆ ಅವ್ರು ಬಹುತೇಕ ನೂರ ಐವತ್ತು ಗ್ರಾಮ್ ಅಕ್ಕಿದಂತ ಹಿಂಗೇನೋ ಅಂದ್ರೆ ಅಂತ ಅನಿಸ್ತೈತೆ ನನಗೆ. ಈಗ ಸರಿಯಾದ ಮಾಪನ ನನಗೆ ನೆನಪಿಲ್ಲ. ನಾವು ಇಂತಿಷ್ಟ ಕೊಡ್ತೀವಿ, ನೀವು ಬೇಕಾದ್ರೆ ತೂಕ ಮಾಡಿ ನೋಡಬಹುದು ಅಂತ ಹೇಳಿದ್ರು ನಮಗೆ. ಆಯ್ತು ರೀ ಅಂದ್ವಿ. ಮುಂದೆ ಹಂಗ ಮುಂದೆ ಹೊಂಟಿವು. ಒಬ್ಬೊಬ್ಬರು ಕೈದಿಗಳನ್ನು ಮಾತಾಡಿದೆವು. ಮುಂದಲ್ಲಿ ತಡೆಗೋಡೆ ಸುತ್ತಲೂ ತಡೆಗೋಡೆ ನೋಡಿದ್ರು ನೋಡಿದ್ರೆ ಆಶ್ಚರ್ಯ ಅನಿಸ್ತು. ಭಯಂಕರ ಎತ್ತರ, ಅದೆಷ್ಟು ಫೂಟ್ ನನಗೇನ ಲೆಕ್ಕಿಲ್ಲ, ಗೊತ್ತಿಲ್ಲ, ಬಹಳ ಎತ್ತರ ಗೋಡೆ. ಆ ಗೋಡೆಯನ್ನು ಹಾರಿ ಸಹಿತ ಹೊಕ್ಕಿದ್ರು ಅಂತ. ಅಲ್ಲಿ ಕೊಡುವಂತ ಉಗ್ರ ಶಿಕ್ಷೆಗೆ ಹೆದರಿ ಕೈದಿಗಳು ಆ ಗೋಡೆಯನ್ನು ಹಾರಿ ಹಾರಕ್ಕೆ ಎಷ್ಟು ಕಷ್ಟ ಪಡ್ತಿರ್ಬೇಕು, ಎಷ್ಟು ಪ್ರಯತ್ನ ಪಡ್ತಿರ್ಬೇಕು, ಹಾಗೆ ಹೋದಂಥ ಉದಾಹರಣೆಗಳು ಅದಾವ ಅಂತ ಹೇಳಿದ್ರು. ಮುಂದಲ್ಲೇ ಮುಂದೆ ಹೋದ್ರಾಗ ನಮ್ಗೆ ಆಶ್ಚರ್ಯ ಅನಿಸ್ತು. ಲೈಬ್ರರಿ ಲೈಬ್ರರಿ ಇಲ್ಲಿ ಇತ್ತಲ್ಲೇ, ಗ್ರಂಥಾಲಯ ಇತ್ತು. ಎಲ್ಲ ಸುಧಾ, ತರಂಗ, ಮಯೂರ ಪುಸ್ ಪತ್ರಿಕೆಗಳಿದ್ದು, ದಿನಪತ್ರಿಕೆಗಳಿದ್ದು, ವಾರಪತ್ರಿಕೆಗಳಿದ್ದು, ಎಲ್ಲ ನೋಡಿ ಎಲ್ಲವೂ ಇಲ್ಲಿ ಎಲ್ಲ ಲೈಬ್ರರಿ ಐತಲ್ರಿ ಅಂದ್ವು. ಹೌದ್ರಿ ಅಂತ ಹೇಳಿದ್ರು. ಅಲ್ಲಿ ಜೈಲಿನೊಳಗೆ ಈ ಓದು ಓದಾಕ ಅನುಕೂಲ ಆಗಲಿ ಅಂತೇಳಿ ಗ್ರಂಥಾಲಯವನ್ನ ಸಹಿತ ನಿರ್ಮಾಣ ಮಾಡ್ಯಾರ. ಜೈಲಿನೊಳಗೆ ಗ್ರಂಥಾಲಯನೂ ಐತಿ, ಲೈಬ್ರರಿನೂ ಐತಿ, ಎಲ್ಲ ಸೌಕರ್ಯ. ವಿಚಿತ್ರ ಅನಿಸ್ತು ನಮಗೆ. ಎಲ್ಲರಿಗೂ ಡ್ರೆಸ್, ಬಿಳಿ ಡ್ರೆಸ್, ಹಾಫ್ ಚಡ್ಡಿ, ಬನಿಯನ್ನ, ಅದೇನು ಜೈಲ್ ಡ್ರೆಸ್ ನೀವೇನು ಸಿನಿಮಾದೊಳಗೆ ನೋಡಿರ್ತೀರಿ ಅಂತ ಡ್ರೆಸ್ ಇದ್ದು. ಮುಂದೆ ಕೆಲವೊಂದು ಸೆಲ್ ಇದ್ದು, ಅವತರನ್ನ ತೋರಿಸಿದ್ರು ಜೈಲರ್. ನೋಡ್ರಿ, ಅವು ಸೆಲ್ಲ ವಿಶೇಷವಾಗಿ ನಿರ್ಮಾಣ ಆಗಿದ್ದು ಸೆಲ್ಗಳು. ಅಲ್ಲಿ ಒಬ್ರು ಇದ್ರು ರಾಜಕಾರಣಿ, ಅವರು ಜೈಲ್ ಡ್ರೆಸ್ ಹಾಕಿದ್ದಿಲ್ಲ, ಅವರು ಸಿವಿಲ್ ಡ್ರೆಸ್, ದೋತ್ರ ಅಂಗಿ, ನೆಹರು ಶರ್ಟ್ ಅಂಗಿ, ಗಾಂಧಿ ಟೋಪಿ ಹಾಕೊಂಡಿದ್ರು. ಅವ್ರು ಜೈಲಿನಾಗಿದ್ರು. ಮತ್ತು ಅವ್ರಿಗೆ ಯಾಕೆ ಆ ಡ್ರೆಸ್ ಇಲ್ರಿ ಅಂತ ಕೇಳಿದ್ವಿ ನಾವು. ಕೇಳಿದಕ್ಕೆ ಅವ್ರು ಹೇಳಿದ್ರು, ಇಲ್ಲ, ಕೆಲವೊಂದು ಕೈದಿಗಳಿಗೆ ಆ ಡ್ರೆಸ್ ಇಂದನು ವಿನಾಯಿತಿ ಇರ್ತೈತಿ ಅಂತ ಹೇಳಿದ್ರು. ಅದ ಎಷ್ಟು ಕರೇನು ಸುಳ್ಳು ನಮಗೆ ಗೊತ್ತಿಲ್ಲ, ಅವ್ರು ಹೇಳಿದ್ದನ್ನು ಮಾತ್ರ ನಾ ಇವತ್ತು ನಿಮ್ಗೆ ಹೇಳಕತ್ತೇನೆ. ಆ ಕೆಲವು ವಿ ಐ ಪಿಗಳಿಗೆ ಹಂಗ ಡ್ರೆಸ್, ಜೈಲ್ ಡ್ರೆಸ್ ಇಂದ ವಿನಾಯಿತಿ ಐತಿ ಅಂತೇಳಿ ಕೇಳಿದ್ರು ಅವ್ರು. ಇದು ನಡೆದಿದ್ದು ಹತ್ತೊಂಬತ್ತು ನೂರ ಎಂಬತ್ತ ಎಂಟನೇ ಇಸ್ವಿ ಒಳಗಿನ ಘಟನೆ ನಾ ಹೇಳಕತ್ತೇನೆ ನಿಮಗೆ ಹೇಳಿದ್ರು. ಹಂಗ ಮುಂದೆ ಹೋದೆವು. ಮುಂದೆ ಈ ಜೈಲ್ ತಡೆಗೋಡೆ ಏನ್ ಇರ್ತೈತಲ್ಲ, ಆ ಗೋಡೆ ಕಡೆ ಮುಖ ಮಾಡಿ ಏಳು ಫುಟು ಹತ್ತು ಫುಟಿದ್ದು ಒಂದೊಂದು ರೂಮ್ ಇದ್ವು. ಆ ಬಾಗಿಲ ಗೋಡೆ ತಡೆಗೋಡೆ ಏನಿದು ಕಂಪೌಂಡ್ ಗೋಡೆ ಇತ್ತಲ್ಲ ದೊಡ್ಡದು, ಆ ಗೋಡೆಗೆ ಮುಖ ಮಾಡಿದ್ದು. ಆ ಎಲ್ಲ ಕೆಬ್ಬಿಣ ಸಲಾಕೆಗಳು, ಹಿಂಗ್ ಸಲಾಕೆಗಳು ಹಿಂಗೆ. ಅವ ಅಲ್ಲಿ ಕಠಿಣ ಶಿಕ್ಷೆ ಆದಂತ ಕೈದಿ ಅಲ್ಲಿ ಇರ್ತಾನೆ. ಮುಂದೆ ಅಲ್ಲಿ ನೋಡಿದ್ರೆ ಕಣ್ಣು ಬಿಟ್ರೆ ಬರೀ ಗೋಡೆ ಅಷ್ಟೇ ಕಾಣಿಸ್ಬೇಕು ಅವು, ಮತ್ತೇನು ಕಾಣಂಗಿಲ್ಲ, ಒಬ್ಬರನ್ನ ಹಾಕಿರ್ತಾರೆ. ಇದು ವಿಚಿತ್ರ ಅನಿಸ್ತು ನಮಗೆ. ಇದು ಹೆಂಗ್ರಿ ಅಂದ್ವಿ, ಹೌದು ಹಿಂಗ ಅಂತಂದ್ರ ಅದು ಕಠಿಣ ಶಿಕ್ಷೆ ಆದಂಥವ್ರಿಗೆ ಆ ಅಂತ ಸೆಲ್ನೊಳಗೆ ಹಾಕಿರ್ತೀವಿ ಅಂತ ಹೇಳಿದ್ರು. ಅಲ್ಲೇ ಅವ್ರಿಗೆ ಆಹಾರದ ಹೆಂಗ್ ಅಂತ ಕೇಳಿದ್ರು. ಆಹಾರ ಒಬ್ಬರ ತಟ್ಟೆ ಇಡ್ತಾರ, ಮತ್ತ ತಿಂತಾನ, ಮಲಮೂತ್ರ ವಿಸರ್ಜನೆ ಮಾಡೋದು ಅಲ್ಲೇದಲ್ಲೇ ಅವಂದೆಲ್ಲ ಹೊಲಸ ಗೀಸ ಎಲ್ಲ ಅಲ್ಲೇ ಅದ ಅವ್ನ ಶಿಕ್ಷೆ. ಆ ತಾಟ್ ಒಂದು ತಿನ್ನೋದು, ಮತ್ತೆ ಹೊರಗೆ ತಾಟ್ ಕೊಡೋದು, ಮತ್ತೆ ಮರುದಿವ್ಸ ಟೈಮ್ ಟು ಟೈಮ್ ಇಡ್ತಿದ್ರು ಅವ್ನಿಗೆ ಆಹಾರ. ಇಷ್ಟಂತ ನೋಡ್ರಿ ಅಂತ ಕಠಿಣ ಶಿಕ್ಷೆ. ಮುಂದೆ ಹಂಗ ನೋಡಿದ್ರೆ ಅಲ್ಲಿಯೂ ಶಿಕ್ಷೆ ಒಳಗೂ ಭಾಳ ನಮೂನಿ ಅದಾವ. ಈ ವಿ ಐ ಪಿ ಕೈದಿ ನೋಡಿದ್ವು, ಜನರಲ್ ಕೈದಿಗಳು ಅದಾರ, ಆಮೇಲೆ ಕಠಿಣ ಶಿಕ್ಷೆಗೆ ಒಳಗಾದ ಕೈದಿ ಅದಾವ, ಇನ್ನು ಮತ್ತೆ ನಾನಾ ನಮೂನಿ ಇರ್ಬೋದು. ಮುಂದೆ ಮತ್ತೆ ಕೇಳಿದ್ವು, ಇಲ್ಲಿ ಇಲ್ಲಿ ಓದಕ್ಕೆಲ್ಲ ಅನುಕೂಲ ಐತಿ, ಲೈಬ್ರರಿ ಐತ್ರಿ, ಮತ್ತ ಭಾಳ ಚಲೋ ಇಲ್ಲ ಅಂತ. ಹೌದು, ಓದಾಕ ಅನುಕೂಲ ಐತಿ. ಇನ್ನ ಶಾಲಿ ಕಲಿಯೋರ್ಗೆ ಏನಾದ್ರು ಅವಕಾಶ ಐತೆನಾ ಅಂತ ಕೇಳಿದ್ರು. ಹೌದ್ರಿ, ಇಲ್ಲೇ ಜೈಲಿನೊಳಗ ಯಾರಾದ್ರೂ ಆ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾನ ವರಿಸ್ತಿದ್ರೆ ಅವ್ರಿಗೂ ಅವಕಾಶ ಐತಿ. ಅವರೊಂದು ಅನುಮತಿ ತೊಗೊಂಡು ಬಂದ್ರೆ ಸಾಕು, ಅವರನ್ನ ಕರ್ಕೊಂಡು ಹೋಗಕ್ಕ ನಮ್ಮ ಸಿಬ್ಬಂದಿ ಒಬ್ಬರು ಜೈಲ್ ಸಿಬ್ಬಂದಿನ ಹೋಗ್ತಾರ. ಜೈಲ್ ದಾಟಿದ ನಂತರ ಅವರು ಸಿವಿಲ್ ಡ್ರೆಸ್ನೊಳಗನ, ಸಾಮಾನ್ಯವಾಗಿ ಕೈದಿ ಕಾಲೇಜಿಗೆ ಬಂದಾನ ಅಂತ ಅನಿಸ್ಬಾರ್ದ, ಹಂಗ ಅವ ಪ್ಯಾಂಟ ಶರ್ಟ ಯೂಶುವಲ್ ಡ್ರೆಸ್ಸನ್ನು ಹಾಕೊಂಡ ಅವ ಕಾಲೇಜಿಗೆ ಹೋಗ್ಬೋದು. ಕಾಲೇಜ್ ಮುಗಿಸ್ಕೊಂಡ ಮತ್ತೆ ಜೈಲಿಗೆ ಬರ್ಬೋದು. ಇಂಥ ಒಂದು ವ್ಯವಸ್ಥೆನೂ ಜೈಲಿನೊಳಗ ಐತಿ. ನಮಗೆ ಆಶ್ಚರ್ಯ ಅನಿಸ್ತು, ಏನಪ್ಪ ಎಲ್ಲ ಸವಲತ್ತು ಐತ್ಲ ಇಲ್ಲಿ ಅಂತೇಳಿ. ಲೈಬ್ರರಿ ಐತಿ, ಓದೋರ್ಗೆ ಅನುಕೂಲ ಐತಿ, ದುಡಿಯೋರ್ಗೆ ಕೆಲಸ ಐತಿ, ಮತ್ತೆ ಇನ್ನೇನ್ ಬೇಕಾವು? ಊರಾಗಿರೋದನ್ನ ಜೈಲ್ನಾಗಿರೋದನ್ನ ಎಲ್ಲ ಒಂದಲ್ಲ ಅನಿಸ್ತು ನಮಗೆ. ಮುಂದೆ ಮುಂದೆ ಹಂಗೆ ಸಂಜೆ ಆತ್, ನಾವೆಲ್ಲ ಅಡ್ಡಾಡಿ ಬರಾಕತ್ತೀವಿ. ಬರೋದ್ರೊಳಗನ ಎಲ್ಲಾ ಕೈದಿಗಳು ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಅಂತೇಳಿ ಕರೆಯಾಕತ್ರು. ಎಲ್ಲರೂ ಗಾಬರಿ ಆದ್ವಿ ನಾವು, ಹಿಂಗ್ಯಾಕೆ ಹಿಂಗ್ಯಾಕೆ ಕರೆಯಾಕ್ತಾರೆ ಅಂತೇಳಿ ಹೋದ್ವಿ ನಾವು. ಹೋದ್ರೆ ಅಲ್ಲಿ ಆ ಜೈಲರ್ ಹೇಳಿದ್ರು, ಇದು ನೋಡ್ರಿ ಸಾಹೇಬ್ರ, ಇದು ನೋಡ್ರಿ, ಆ, ಗುಡಿ ಕಟ್ಸ್ಯಾರ, ಒಂದು ಗುಡಿ ಕಟ್ಟಿದ್ರಲ್ಲಿ ಆ ಗುಡಿಯನ್ನ ಸ್ವತಃ ಕೈದಿಗಳ ಕಟ್ಟ್ಯಾರ ಅಂತ, ಕೈದಿಗಳ ಕಟ್ಟ್ಯಾರ. ಅಲ್ಲಿ ದಿನಾಲು ಸಾಯಂಕಾಲ ದೇವ್ರ ನಾಮ ಪ್ರಾರ್ಥನೆಯನ್ನ ಹಾಡ್ತಾರೆ, ಭಜನಾ ಮಾಡ್ತಾರೆ. ಎಲ್ಲ ಸೌಕರ್ಯನೂ ಈ ಬಳ್ಳಾರಿ ಜೈಲಿನೊಳಗೈತಿ. ಏ ಮುಂದೆ ಯಾವಾಗಾರ ಬಂದ್ರೆ ಇದೇ ಜೈಲಿಗೆ ಬರ್ಬೇಕಪ್ಪ ಅಂತ ಅನಿಸಿತ್ ನನಗೆ. ಖರೇನ ಆ, ಎಲ್ಲ ನೋಡ್ರಿ ಹೆಂಗೈತಿ ಜೀವನ. ಮುಂದೆ ಬಂದ್ವಿ, ಬರೋದ್ರೊಳಗೆ ಒಬ್ಬ ಕೈದಿ ಸಲ್ಯೂಟ್ ಹೊಡೆದ, ಪೊಲೀಸ್ ಹೊಡೆದ. ಯಾಕ್ರಿ ಹಿಂಗ ಸಲ್ಯೂಟ್ ಮಾಡಿದ ಅಂದ್ವಿ ನಾವು. ಆಗ ಆ ಜೈಲರ್ ಹೇಳಿದ, ಇಲ್ಲ, ಈ ಕೈದಿಗಳೊಳಗನ ಯಾವ ಒಳ್ಳೆಯ ನಡತೆ ಮಾಡ್ತಾನ ಅವ್ರನ್ನ ಅವ್ರೊಳಗನ ನಾವು ಒಬ್ಬರನ್ನ ಪೊಲೀಸರನ್ನು ಮಾಡಿರ್ತೀವಿ, ಆ, ಕಾವಲುಗಾರನ ಮಾಡಿರ್ತೀವಿ. ಹಿಂಗ ಅವ್ರಿಗೂ ಒಂದೊಂದು ಹುದ್ದೆಯನ್ನು ಕೊಟ್ಟಿರ್ತೀವಿ, ಅವರು ಆ ಕೆಲಸ ಮಾಡ್ತಾರ. ಈ ನೋಡ್ರಿ, ಕಲ್ಲು ಹೊಡಿಯೋರು ಕಲ್ಲು ಹೊಡಿತಾರ, ಗೋಡಿ ಕಟ್ಟೋರು ಗೋಡಿ ಕಟ್ತಾರ, ನೇಯೋರು ನೇಯ್ತಾರ. ಯಾರು ಏನ್ ಕೆಲಸ ಮಾಡ್ತಾರಲ್ಲ ಎಲ್ಲಾರ್ಗು ಅವ್ ಕೆಲಸಗಳದಾವ. ಮತ್ತ ಇಂಥ ಕೆಲಸಗಳು ಅದಾವ. ಪೊಲೀಸ್ ಗಿರಿ ಪೊಲೀಸ್ ಗಿರಿನೂ ಕೆಲಸ ಹಚ್ತಾರ ಅವ್ರಿಗೆ. ಮುಂದೆ ಅಗದಿ ವಿಚಿತ್ರ ಅನಿಸ್ತು ನಮಗೆಲ್ಲ ಇಲ್ಲಿ ವ್ಯವಸ್ಥೆ ನೋಡಿ. ಮುಂದೆ ಜೈಲರ್ ಹೇಳಿ, ಅಲ್ರಿ ಮತ್ತೆ ಇವ್ರಿಗೆಲ್ಲ ಇಷ್ಟು ಸವಲತ್ತು ಕೊಡ್ತೀರಿ ಹೆಂಗ ಅಂತಂದ್ವಿ. ಹೌದ್ರಿ, ಅವ್ರಿಗೆಲ್ಲ ಅಷ್ಟು ಸವಲತ್ತು ಕೊಡ್ತೀವಿ, ಅವರ ಮನ ಪರಿವರ್ತನೆ ಆಗ್ಬೇಕು. ಮುಂದೆ ಇನ್ನೊಂದು ಮಾತ ಹೇಳಿದ್ರು ಅವ್ರು, ಏನಂದ್ರೆ ಇಲ್ಲಿ ಬಂದವರೆಲ್ಲ ತಪ್ಪು ಮಾಡಿದವರ ಇರ್ತಾರಂತ ಇಲ್ರಿ ಅಂತ. ಮೈ ಕೂದಲ ನೆಟ್ಟಗೆ ನಿಂತು ನಮ್ಗೆ. ಯಾಕ್ರಿ ಅಂದ್ವಿ. ಹೌದು, ಎಲ್ಲೋ ಅವ್ರು ಆ ಜೈಲರ್ ಹೇಳಿದ ಒಂದೇ ಮಾತು, ಅಲ್ಲಿರ್ಬೇಕಾದವರು ಇಲ್ಲಿದಾರ, ಇಲ್ಲಿರ್ಬೇಕಾದವರು ಅಲ್ಲಿದಾರ ಅಂತ ಹೇಳಿ. ಅಂದ್ರೆ ಇದ್ರ ಅರ್ಥ ಅನೇಕ ನಿರಪರಾಧಿಗಳಿಗೆ ಶಿಕ್ಷೆಯಾಗಿ ಇಲ್ಲಿ ಒಳಗೆ ಬಂದಾರ. ಕಾನೂನು ವ್ಯವಸ್ಥೆನ ಹಂಗೆ, ಕಾನೂನೊಳಗ ಆ ಸಾಕ್ಷಿ ಆಧಾರಗಳ ಮೇಲನ ಈ ಅಪರಾಧಗಳು ನಿರ್ಣಯ ಆಕ್ಕವು. ಹಿಂಗಾಗಿ ಮತ್ತೆ ಕಾನೂನಿಗೆ ತಲೆ ಬಾಗಲೇಬೇಕು. ಅವ ಜೈಲರ್ ಇನ್ನೊಂದು ಮಾತು ಹೇಳಿದ, ನಮ್ಗೆ ಹೇಳಿದ್ರು, ನೋಡ್ರಿ ನಾವು ನಮ್ಮ ಮನಿ ಕೀಲಿ ಕೈ ಈ ಕೈದಿಗಳ ಕೈಯಾಗ ಕೊಟ್ಟು ಕಳಿಸ್ತೀವಿ, ಹೋಗಪ್ಪ ಕೀಲಿ ತೆಗಿ, ಇಂಥ ಮೂಲ್ಯಾಗ ಇಂಥ ಟೇಬಲ್ ಮೇಲೆ ಇಂಥ ವಸ್ತು ಐತಿ, ಒಂದು ಪಾಕೆಟ್ ಐತಿ, ಅದನ್ನು ತಗೊಂಡ್ ಬಾ ಅಂತ ಹೇಳಿ ನಾವು ಕಳಿಸ್ತೀವ್ರಿ. ಆ ಕೈದಿ ಪ್ರಾಮಾಣಿಕವಾಗಿ ಹೋಗಿ ತಗೊಂಡ್ ಬಂದ ಕೊಡ್ತಾನ. ಆದ್ರ ಅದ ನಾವು ಪೊಲೀಸಿನ ಕೈಯಾಗ ಕೀಲಿ ಕೊಟ್ಟು ಕಳಿಸ್ತೀವಿ ಅಂದ್ರೆ ಅವು ಹೋಗಿ ತಂದು ಕೊಡ್ತಾನ, ಸಾಕಷ್ಟು ವಸ್ತುಗಳು ಇದ್ದಲ್ಲೇ ಇರಂಗಿಲ್ಲ ಅಂತ ಹೇಳಿದ್ರು. ಅಂದ್ರ ಕೈದಿಗಳ ಮ್ಯಾಲ ಎಷ್ಟೊಂದು ನಂಬಿಕೆ ಇಟ್ಟಿದ್ರು ನೋಡ್ರಿ ಎಲ್ಲಾರು. ಅದಕ್ಕೆ ಜೈಲ ಮನ ಪರಿವರ್ತನೆಯ ಒಂದು ತಾಣ. ಈ ಯಾವುದೋ ಒಂದು ಕೆಟ್ಟ ಗಳಿಗೆ ಒಳಗ ದುಡುಕಿನ ನಿರ್ಧಾರ ತಗೊಂಡ ಜೈಲ್ ಸೇರುವಂತ ಅಪರಾಧಿಗಳು ಬಹಳಷ್ಟು. ಒಮ್ಮೊಮ್ಮೆ ನಿರಪರಾಧಿಗಳಿಗೂ ಶಿಕ್ಷೆ ಆಗಿರ್ತೈತಿ. ಅದಕ್ಕೆ ಮನ ಪರಿವರ್ತನೆ ಆಗಬೇಕು. ಈ ಜೈಲುಗಳೆಲ್ಲ ಇರ್ಲಾರ್ದಂಥ ದೇಶವನ್ನ ನಾವು ನೋಡ್ಬೇಕಾಗಿದೆ. ಜೈಲುಗಳೇ ಇರ್ಲಾರ್ದಂಥ ದೇಶ ನೋಡ್ರಿ. ಯಾಕೆ ಈ ಮಾತು ಹೇಳ್ದಂದ್ರ, ಅಂದ್ರೆ ಅಪರಾಧಗಳೇ ಆಗ್ಬಾರ್ದಂತ. ಅಪರಾಧ ಅಪರಾಧಿಗಳೇ ಇಲ್ಲ ಅಂದ್ರೆ ಜೈಲ್ ಆಗ್ಬಿಡ್ತಾವ. ಅದಕ್ಕೆ ಅಂತ ಒಂದು ದೇಶವನ್ನ ಕಾಣುವ ಕನಸನ್ನ ನಾವು ನೀವು ಕಾನೂನು ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದಗಳು.